Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸಾಯಂಕಾಲದಿಂದ, ಗುರುವಾರ ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡ್ಬೋದು, ಒಂದು ಸ್ವಲ್ಪ ಮಳೆ ಬಂತು, ಆದರೆ ಕರೆಂಟ್ ಹೋಗಿದೆ. ಇವಾಗಷ್ಟೇ ಮನೆಗೆ ಬಂದು ಸ್ನಾನ ಮುಗಿಸಿ ಪೂಜೆ ಕೂಡ ಆಯಿತು. ಬರ್ತಾ ಇದ್ದಂಗೆ ಕರೆಂಟ್ ಇಲ್ಲ ಅಂಥೇಳಿ ಫಸ್ಟು ಎಲ್ಲ ಸ್ವಲ್ಪ ಕೆಲಸನ ಮುಗಿಸಿ ಆಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಮಳೆನೂ ಒಂದು ಸ್ವಲ್ಪ ಶೇರ್ ಮಾಡ್ಕೊತೀನಿ ನೋಡಿ ವಿಡಿಯೋಲಿ. ನೋಡಿ, ಈ ಪಕ್ಕದ ಬೀದಿಯಲ್ಲಿ ಕರೆಂಟ್ ಇದೆ. ಸೊ ಈ ಕಡೆ ನಮ್ಮ ಮನೆ ಕಡೆ ಬೀದಿಯಲ್ಲಿ ಕರೆಂಟ್ ಇಲ್ಲ ಫ್ರೆಂಡ್ಸ್, ಕರೆಂಟ್ ಹೋಗಿದೆ. ಟೈಮ್ ಆಗಿದೆ 8:30 ಆಯಿತು. ಫುಲ್ಲು ಕತ್ಲೆ ಕತ್ಲೆ ಇದೆ.
ಸೊ 8 ಗಂಟೆ ಆಗಿತ್ತು ಫ್ರೆಂಡ್ಸ್, ನಾನು ಮನೆಗೆ ಬಂದು ಎಲ್ಲ ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ.
ಸೊ
ಯಾಕಂದರೆ ತುಂಬಾ ಕರೆಂಟ್ ಹೋಗಿತ್ತು, ಮಳೆ ಸ್ವಲ್ಪನೇ ಬಿತ್ತು, ಆದ್ರೂ ಕರೆಂಟ್ ತೆಗೆದು ಸುಮಾರು ಹೊತ್ತುವರೆಗೂ ಕರೆಂಟ್ನ ತೆಗೆದ್ರು. ಬಟ್ ಕತ್ಲೆಯಲ್ಲೇ ನಾನು ಫಸ್ಟ್ ಬರ್ತಾ ಇದ್ದಂಗೆ ಅಂಗಡಿಯಿಂದ ಬಂದು ಸ್ನಾನ ಮುಗಿಸಿ ಪೂಜೆನ ಮಾಡಿಕೊಂಡೆ. ಅವಾಗ ದೀಪ ಹಚ್ಚಿದ್ರೆ ಸ್ವಲ್ಪ ಬೆಳಕಿರುತ್ತೆ ಮನೆಯಲ್ಲಿ ಅಂಥೇಳಿ ಫಸ್ಟು ನೀಟಾಗಿ ಎಲ್ಲನೂ ಒಣಗಿರುವಂಥ ಹೂವು ನಿನ್ನೆ ಹಿಂದಿನ ಬ್ಲಾಗಲ್ಲಿ ಸೇವ್ ಮಾಡ್ಕೊಂಡಿದ್ದೆಲ್ಲ ಪೂರ್ತಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಮತ್ತು ಡೈಲಿ ಇವಾಗ ಈ ಬಿಸಿಲಿಗೆ ಮನುಷ್ಯರೇ ಇರೋಕ್ಕಾಗ್ತಾಯಿಲ್ಲ, ಇನ್ನು ಹೂವು ಇರುತ್ತಾ? ಹೂವು ಎಲ್ಲನೂ ತೆಗೆದು ಫಸ್ಟ್ ಹೂವು ಎಲ್ಲ ಒಣಗಿರೋ ಹೂವು ಎಲ್ಲ ತೆಗೆದು ನೀಟಾಗಿ ಮತ್ತು ಇನ್ನೂ ಹೂವನ್ನು ನಾನು ಬಿಡಿ ಹೂವು ಯಾವಾಗೂ ಇಟ್ಟಿರ್ತೀನಿ. ಸೊ ಡೈಲಿ ಅಂಗಡಿಯಿಂದ ಬರ್ತಾನೆ ತೊಗೊಂಬರ್ತೀನಿ ಬಿಡಿ ಹೂವನ್ನ. ತೊಗೊಂಬಂದು ಎಲ್ಲನೂ ನೀಟಾಗಿ ಮತ್ತು ಹಳೆ ಹೂವನ್ನ ತೆಗೆದು ಮತ್ತು ಬೇರೆ ಹೂವನ್ನ, ನನಗೆ ಶಾವಂತಿಗೆ ಹೂವು ಅಂದರೆ ತುಂಬ ಇಷ್ಟ ಅಲ್ವ, ಚೆನ್ನಾಗಿರುತ್ತೆ ಶಾವಂತಿಗೆ ಹೂವು. ರೋಸು ನನಗೆ ದೊಡ್ಡದಾಗಿ ಸಿಕ್ಕಿರಲಿಲ್ಲ. ಸೊ ದೊಡ್ಡ ರೋಸ್ ಹೂವು ಅಂದರೆ ಚೆನ್ನಾಗಿರುತ್ತೆ, ಚಿಕ್ಕ ಚಿಕ್ಕ ಪೆಟಲ್ ಅಂದರೆ ಚೆನ್ನಾಗಿರಲ್ಲ ಅಂತೇಳಿ. ಸೊ ಜಾಸ್ತಿ ಎಲ್ಲ ಮಿಕ್ಸ್ ಕೊಡಿ ಅಂತ ಹೇಳಿದ್ದೆ, ಆದರೆ ಬೇರೆಯವರು ಶಾವಂತಿಗೆನೇ ಜಾಸ್ತಿ ಹಾಕ್ಕೊಟ್ರು. ಮತ್ತು ಶಾವಂತಿಗೆ ರೋಸು ಎಲ್ಲ ಕೊಟ್ಟಾದಮೇಲೆ ಸೊ ಇವತ್ತು ಅಂಗಡಿ ಹತ್ರ ಯಾವ ರೀತಿ ಮಳೆ ಬರ್ತಾಯಿದೆ ಅಂತ ಹೇಳಿ. ಸೊ ಇವತ್ತು ಮೊದಲನೇ ವರ್ಷದ ಮಳೆ ಅಂತ ಹೇಳ್ಬೋದು. ಸೊ ಮಳೆಯೇ ಇರಲಿಲ್ಲ, ಈ ಬಿಸಿಗೆ ಇರೋಕ್ಕಾಗ್ತಾಯಿಲ್ಲ, ಎಲ್ಲರ ಮುಖದಲ್ಲೂ ಒಂದು ಖುಷಿ ಅಂತ ಹೇಳ್ಬೋದು. ಅಷ್ಟು ಎಲ್ಲರಿಗೂ ಖುಷಿ ಆಯಿತು ಮಳೆ ಬಿದ್ದಿರೋದಕ್ಕೆ. ಸೊ ಸ್ವಲ್ಪ ಹೊತ್ತು ನಾವು ಅಲ್ಲೇ ಇದ್ದು ಮಳೆ ನಿಂತೋದ್ಮೇಲೆ ಬಂದ್ವಿ. ಒಂದು ಸ್ವಲ್ಪ ಮಳೆ ಬಿದ್ದಿದ್ದಕ್ಕೆ ಇಷ್ಟೊತ್ತವರೆಗೂ ನಮ್ಮ ಮನೆಯಲ್ಲಿ ಕರೆಂಟ್ ತೆಗೆದ್ರು. ಸೊ ಮನೆಗೆ ಬಂದಮೇಲೆ ಎಲ್ಲ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡ್ಕೊಂಡ್ಮೇಲೆ ನಾನು ಇವತ್ತು ಚಪಾತಿ ಮಾಡಿದೆ. ಮತ್ತು ನಮ್ಮ ಮನೆಯವರು ಸಾಂಬಾರನ್ನ ಮಾಡೋದನ್ನು ತೋರಿಸಿದ್ರು. ಸೊ ಸಾಂಬಾರು ಮಾಡೋದಂದರೆ ಸಾಂಬಾರು ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ. ಸೊ ಇವತ್ತು ನಾನು ಜ್ಯೂಸ್, ಕಲ್ಲಂಗಡಿ ಜ್ಯೂಸನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಮನೆ ಹತ್ರ ನೋಡ್ಬೋದು ಯಾವ ರೀತಿ ಮಳೆ ಬೀಳ್ತಾ ಇದೆ ಅಂತ ಹೇಳಿ. ಪಾಪು ಮಲಗ್ದವನು ಎದ್ದು ಬಂದು ಸೊ ಆಚೆ ಎತ್ಕೊಂಡು ಅಂಜಲಿ ಇದ್ದಾಳೆ. ಯಾಕಂದರೆ ಮಳೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತಲ್ವ. ಸೊ ಸುಮಾರು ದಿವಸಗಳೇ ಆಗಿತ್ತು ಮಳೆ ಬಂದು, ಮಳೆ ಬಂದಿರಲೇ ಇಲ್ಲ. ಇವತ್ತು ಎಲ್ಲರ ಮುಖದಲ್ಲೂ ಏನೋ ಒಂಥರ ಖುಷಿ. ಬಟ್ ಡೈಲಿ ಇದೇ ರೀತಿ ಮಳೆ ಬರಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆಗ ಅವಾಗ ಸ್ವಲ್ಪ ಆದರೂ ಕೂಲ್ ಆಗ್ಬೋದು ಅಂಥೇಳಿ. ಸೊ ತುಂಬಾ ಓವರ್ ಹೀಟ್ ಅಂದರೆ ತುಂಬಾ ಬಿಸಿ, ಸೆಕೆಗೆ ಯಾರ ಕೈಲೂ ಇರೋಕ್ಕಾಗ್ತಾಯಿಲ್ಲ. ಸೊ ನೈಟಂತೂ ನಾವು ನಿದ್ದೆನೇ ಮಾಡ್ತಾಯಿಲ್ಲ ಯಾರೂ. ಆ ರೂಮಿಂದ ಈ ರೂಮ್ಗೆ, ಸೊ ಎಲ್ಲೆಲ್ಲಿ ವಿಂಡೋ ಇದೆ ಅಲ್ಲಲ್ಲಿ ಹೋಗಿ ಗಾಳಿನ ಹುಡುಕ್ತಾ ಇರ್ತೀವಿ. ಸೊ ಫ್ಯಾನ್ ಗಾಳಿ ಕೂಡ ತುಂಬಾ ಬಿಸಿ ಬಿಸಿಯಾಗಿ ಬರ್ತಾ ಇರುತ್ತೆ.
ಸೊ ಮತ್ತು ಅಲ್ಲಿಂದ ನಾವೆಲ್ಲ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ 7:45 ಆಯಿತು. ವಿಪರೀತ ಎಷ್ಟೇ ಎಷ್ಟು ಮಳೆ ಬಿದ್ರೂ ಇಲ್ಲಿ ನಮ್ಮ ರೋಡಲ್ಲಿ ಏನು ಮಾಡ್ತಾರೆ ಅಂದರೆ ಬೇಗನೆ ಕರೆಂಟ್ ತೆಗೆದುಬಿಡ್ತಾರೆ. ಮತ್ತು ಸುಮಾರು ಹೊತ್ತಾದ್ಮೇಲೆ ಬಂತು. ಕತ್ಲೆಯಲ್ಲೇ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ವಿ. ಮನೆಯದು ಪೂರ್ತಿ ಕೆಲಸ ಮುಗಿದ್ಮೇಲೆ ಇನ್ನೇನು ಊಟ ಕೂತ್ಕೋಬೇಕು ಅನ್ನೋ ಟೈಮಲ್ಲಿ ಕರೆಂಟ್ ಬಂತು. ಆಮೇಲೆ ನಾನು ಜ್ಯೂಸ್ ಐಟಮ್ನ ತೋರಿಸ್ತಾ ಇರ್ತೀನಿ ನಿಮಗೆ. ನೋಡಿ ಮಳೆ ಯಾವ ಥರ ಬರ್ತಾಯಿದೆ ಅಂತ ಹೇಳಿ. ಮತ್ತು ಮಳೆ ಬಂದು ನಿಂತು ಹೋದ್ಮೇಲೆ ನಾನು ಮನೆಯಲ್ಲಿ ಸೊ ಕ್ಲೀನಿಂಗ್ ಆದಮೇಲೆ ಮಳೆನ ತೋರಿಸ್ನಲ್ವ ಫ್ರೆಂಡ್, ಮಳೆ. ಸೊ ಅದು ಅಂಗಡಿ ರುಟೀನ್ನ ತೋರಿಸ್ಬಿಟ್ಟು ಆಮೇಲೆ ನಾನು ಮನೆಯಲ್ಲಿ ಪೂಜೆನ ಮಾಡ್ಕೊತೀನಿ. ನನಗೆ ಈ ರೀತಿ ಡೈಲಿ ಪೂಜೆ ಮಾಡ್ಕೊಳ್ಳೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ನಿಮಗೆಲ್ಲ ಹೇಗೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಸೊ ನಂಗೆ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ನೆಮ್ಮದಿ ಅಂತ ಅನಿಸುತ್ತೆ. ಪೂಜೆ ಮಾಡಿಲ್ಲ ಅಂದರೆ ಏನೋ ಒಂದು ಕೊರಗ್ತಾ ಇರ್ತೀನಿ, ಓ ಇವತ್ತು ಪೂಜೆ ಮಾಡಲಿಲ್ವಲ್ಲ ಅಂಥೇಳಿ. ಮತ್ತು ನಾನು ಡೈಲಿ ಪೂಜೆ ಮಾಡೋಕೆ ತುಂಬಾ ಇಷ್ಟ ಆಗುತ್ತೆ. ಹೋದ ಗುರುವಾರ ನನಗೆ ಹುಷಾರಿಲ್ಲ ಅಂತ ನಾನು ಕ್ಲೀನಿಂಗ್ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೀನಿ. ಸೊ ಈ ಬ್ಲಾಗಲ್ಲಿ ಮತ್ತೆ ಏನು ಹೇಳೋದು ಅಂತೇಳಿ. ಸೊ ನೋಡಿ, ಈ ಥರ ಇವತ್ತು ಒಂದು ಸಿಂಪಲಾಗಿರೋವಂಥ ಪೂಜೆ ಈ ಥರ ಇತ್ತು ಫ್ರೆಂಡ್ಸ್. ನನ್ನ ಮನೆಗೆ ಬಂದಮೇಲೆ ಈ ರೀತಿ ಇರುತ್ತೆ ಡೈಲಿ ರೂಟೀನ್. ಸೊ ಎಲ್ಲ ಫಸ್ಟು ಪೂಜೆ ಮುಗಿಸಿ ಆಮೇಲೆ ನಾನು ಕಿಚನಲ್ಲಿ ಬೇರೆ ಕೆಲಸಗಳನ್ನ ಮಾಡ್ಕೋತೀವಿ. ಮತ್ತು ಅಂಜಲಿ ಎಲ್ಲ ಪಾತ್ರೆನ ವಾಶ್ ಮಾಡಿಕೊಂಡ್ಲು. ಬೆಳಿಗ್ಗೆ ವಾಶ್ ಮಾಡೋಲ್ಲ, ಸಾಯಂಕಾಲ ಬರ್ತಾನೆ ಪಾತ್ರೆ ವಾಶ್ ಮಾಡೋಕೆ ಕೂತ್ಕೋತಾಳೆ. ಸೊ ನಾನು ಫಸ್ಟು ಮನೆ ಒಳಗಡೆ ದೀಪನ ಹಚ್ಚಿ, ಮತ್ತು ಹಿಂದಿನ ದಿವಸನೇ ನಾನು ಮೇನ್ ಡೋರ್ಗೆಲ್ಲನೂ ರಂಗೋಲಿ ಎಲ್ಲ ಹಾಕಿದ್ನಲ್ವ ಸರ್, ನಾನು ಒಂದು ಸರಿ ಹಾಕಿಬಿಟ್ರೆ ಒಂದು 2-3 ದಿವಸ ಗಂಟ ಹಾಗೆ ಇಡ್ತೀನಿ. ಡೈಲಿ ಹಾಕ್ಕೊಳ್ಳೋದಕ್ಕೆ ಟೈಮ್ ಇರೋಲ್ಲ ರಂಗೋಲಿ ನನಗೆ. ಸೊ ಅದಕ್ಕೋಸ್ಕರ ಮೇನ್ ರೋಡ್ಗೆ ಪೂಜೆನ ಮಾಡಿ ಅಲ್ಲೇ ಊದ್ಬತ್ತಿನ ಹಚ್ಚಿ ಸೊ ಒಳಗಡೆ ಬಂದೆ ನಾನು. ಒಳಗಡೆ ಧೂಪನ ಹಚ್ಚಿದ್ದೀನಿ ನೋಡಿ. ಈ ಥರ ಪೂಜೆ ಮಾಡಿಕೊಂಡ್ರೆ ಮನೆಯಲ್ಲಿ ಏನೋ ಒಂಥರ ಖುಷಿ ಅನಿಸುತ್ತೆ ಎಲ್ಲರಿಗೂ ಮನಸ್ಸಲ್ಲೂ. ಸೊ ಈ ರೀತಿಯಾಗಿ ಎಲ್ಲರೂ ಫಸ್ಟು ಪೂಜೆನ ಮಾಡಿ ಆಮೇಲೆ ಏನು ಅಡುಗೆ ಆ ಥರ ಒಂದು ಕೆಲಸ ನನಗೆ ಡೈಲಿ ಸೇಮ್ ಸೇಮ್ ಇರುತ್ತೆ. ಸೊ ಅದನ್ನೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಸೊ ಡೈಲಿ ಏನು ವೀಡಿಯೋ ಮಾಡೋದು ಅಂತ ಹೇಳಿ ಒಂದೊಂದು ಸರಿ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಡೈಲಿ ಒಂದೇ ಥರ ತೋರ್ಸೋಕ್ಕೆ ನಿಮಗೂ ನೋಡೋದಕ್ಕೆ ಬೇಜಾರಾಗುತ್ತೆ. ಸೊ ಆ ಕೆಲಸ ಮಾಡಿದೆ, ಈ ಕೆಲಸ ಮಾಡಿದೆ ಅಂತ ಹೇಳ್ಕೊಳ್ಳೋಕ್ಕೆ. ಬಟ್ ನಾನು ಯಾವ ಥರ ಇರ್ತೀನೋ ಡೈಲಿ ಡೈಲಿ ರುಟೀನ್ ಅಂದರೆ ಯಾವ ಥರ ಇರ್ತೀವಿ ಅನ್ನೋದನ್ನು ತೋರಿಸ್ತಾ ಇರ್ತೀನಿ.
ನೋಡಿ, ಇವಾಗ ಅಂಜಲಿದು ಪಾತ್ರೆ ವಾಶ್ ಮಾಡುವಂಥ ಕೆಲಸ ಇದೆ.
ಸೊ ಈ ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್.
ಇಷ್ಟೆಲ್ಲ ಪಾತ್ರೆ ಇದೆ. ಬೆಳಿಗ್ಗೆ ನೀರು ಬರ್ತಾ ಇರಲಿಲ್ಲ ಅಂತೇಳಿ ವಾಶ್ ಮಾಡಿಲ್ಲ, ಇವಾಗ ವಾಶ್ ಮಾಡ್ಕೋತಾಳೆ. ಮತ್ತು ನಾನಿವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಇವಾಗ ಚಪಾತಿ ಮಾಡೋಣ. ಫಸ್ಟು ಚಪಾತಿ ಒಂದು ಕಡೆ ನಾನು ಮಾಡ್ತಾಯಿರ್ತೀನಿ, ಅಂಜಲಿ ಪಾತ್ರೆಗಳು ವಾಶ್ ಮಾಡ್ತಾಳೆ, ನಮ್ಮ ಮನೆಯವ್ರು ಸಾರು ಮಾಡ್ಕೋತಾರೆ. ಆಮೇಲೆ ಮಿಷಿನ್ ಬಟ್ಟೆ ಹಾಕಬೇಕು. ಕರೆಂಟ್ ಹೋಗಿದೆ, ಕರೆಂಟ್ ಇಲ್ಲ ಫ್ರೆಂಡ್ಸ್ ಇವತ್ತು. ಕರೆಂಟ್ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಫುಲ್ ಕತ್ಲೆ ಕತ್ಲೆ ಮನೆಯೆಲ್ಲ. ಅದಕ್ಕೆ ಪೂಜೆ ಎಲ್ಲ ಮುಗಿಸಿ ದೀಪನ ಹಚ್ಚಿದ್ದೀನಿ.
ನೋಡಿ, ಫಸ್ಟ್ ಬರ್ತಾ ಇದ್ದಂಗೆ ಕರೆಂಟ್ ಹೋಗಿದೆ ಅಂತ ಹೇಳಿ ಪೂಜೆನ ಮುಗಿಸಿದ್ದು. ನೋಡಿ, ಇನ್ನು ಬಟ್ಟೆಗಳೆಲ್ಲ ಮಡಚಬೇಕು. ಎಷ್ಟು ಬೇಗ 9 ಗಂಟೆ ಆಗೋಯ್ತು. ಸರಿ, ಪಾತ್ರೆ ಆಯ್ತಾ? ಎಷ್ಟೊತ್ತಾಯ್ತು ನೀನು ಪಾತ್ರೆ ಉಗಿಸ್ತಾ ಇರೋದು?
ಆಗ್ತಾ ಇದೆ ಆಂಟಿ.
ಆ?
ಆಂಟಿ, ಆಗ್ತಾ ಇದೆ ಆಂಟಿ.
ಏನಾಗ್ತಾ ಇದೆ?
ಪಾತ್ರೆನೂ ಆಗ್ತಾ ಇದೆ, ಅಡುಗೆನೂ ಆಗ್ತಾ ಇದೆ.
ಅಡುಗೆ ಯಾರು ಮಾಡ್ತಾ ಇರೋದು? ಸಾರು ಶಂಕರ್ ಮಾಡ್ತಾ ಇರೋದು.
ನಿಮ್ ನಿಮ್ಮ ಯಜಮಾನ್ರು ಚೆನ್ನಾಗಿ ಮಾಡ್ತಾರೆ ನಾವು.
ಏನ್ ಮಾಡ್ತಾ ಇರೋದು ಸಾರು?
ಮಟನ್ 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 ಸಾರು, ಚಪಾತಿ.
ಚಪಾತಿ ಯಾರು ಮಾಡಿದ್ದು?
ನನ್ನ ಹೆಂಡತಿ. ನನ್ನ ಹೆಂಡತಿ ಮಾಡಿದ್ದು.
ಅದರಲ್ಲಿ ಚಿಲ್ಲಿ ಪೌಡ್ರೆ ಹಾಕಲ್ಲ, ಬರೀ ಅರಿಶಿನ ಪುಡಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಡೋದು.
ಏ, ಮೂರು ಮೆಣಸಿನ್ಕಾಯಿ ಐತೆ. ಟೇಸ್ಟ್ ನೋಡ ಆಮೇಲೆ.
ಇವಾಗ ಒಂದು ವಾಟರ್ ಮೆಲನ್ ಜ್ಯೂಸ್ ಕೂಡ ತೋರಿಸ್ತಾ ಇದ್ದೀನಿ. ಮೊನ್ನೆ ಕೂಡ ತೋರಿಸಿದ್ದೆ, ಮತ್ತು ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಐಸ್ ಟ್ಯೂಬ್ ಎಲ್ಲ ಹಾಕಿ ಚೆನ್ನಾಗಿ ಮಾಡೋಣ ಅಂಥೇಳಿ ಇವತ್ತು ಫಸ್ಟು ಚಿಯಾ ಸೀಡ್ನ ನೆನೆಸ್ಕೋತಾ ಇದ್ದೀನಿ. ಸೊ ಚಿಯಾ ಸೀಡ್ಸ್ ಏನಿದೆ ದೇಹಕ್ಕೆ ತುಂಬಾ ತಂಪು, ತುಂಬಾ ಓವರ್ ಹೀಟ್ ಇರೋದ್ರಿಂದ ಸೊ ಈ ರೀತಿ ಜ್ಯೂಸಲ್ಲಿ ನಾವು ಯಾವುದು ಸ್ಮೂತಿ ಅದರಲ್ಲೆಲ್ಲನೂ ಸೊ ಈ ಥರ ಚಿಯಾ ಸೀಡ್ನ ಹಾಕ್ಕೊಂಡ್ರೆ ಚಿಲ್ಡಾಗಿರುವಂಥ ವಾಟರ್ ಮೆಲನ್ ಜ್ಯೂಸ್ ತೋರಿಸ್ತಾ ಇದ್ದೀನಿ ಇವತ್ತು. ನೆನೆಸ್ತಾ ಇದ್ದಂಗೆ ಫರ್ಮೆಂಟ್ ಆಗುತ್ತೆ ಇದು. ಓಕೆ, ನೆನೆಲಿ ಅಷ್ಟರಲ್ಲಿ ನಾನು ಕಲ್ಲಂಗಡಿ ಹಣ್ಣು ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತೀನಿ. ಕಲ್ಲಂಗಡಿ ಜ್ಯೂಸ್ಗೆ ನಾನು ತೊಗೊಂಡಿದ್ದೀನಿ ಎಲ್ಲ ಬೀಜನ ತೆಗೆದು ನೀಟಾಗಿ ಇಲ್ಲಿ ಬೀಜನ ಸಪ್ರೇಟ್ ಮಾಡಿ ಇಲ್ಲಿ ತೊಗೊಂಡಿದ್ದೀನಿ. ಹಾಗೆ ಜ್ಯೂಸ್ ಮಾಡಿಕೊಂಡು ನಾನು ಸ್ವಲ್ಪ ಐಸ್ ಕ್ಯಾಂಡಿ ಮಾಡೋಣ ಅಂತೇಳಿ ಸೊ ಇದರಲ್ಲೂ ಮಾಡ್ತೀನಿ. ಇದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಯಾಕಂದರೆ ಇವಾಗ ಮಾಡೋದ್ರಿಂದ ಅದು ನೆಕ್ಸ್ಟ್ ಡೇನೇ ತೋರ್ಸೋಕ್ಕಾಗೋದು, ಯಾಕಂದರೆ ಸೆಟ್ ಆಗಬೇಕು. ನೋಡಿ, ಐಸ್ ಟ್ಯೂಬ್ಗಳು ಏನಿದೆ ನಾನು ಈ ಥರ ಹಾಕಿ ಇಟ್ಟಿದ್ದೆ. ಸೊ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಈ ಥರ ಎರಡು ಟ್ಯೂಬ್ಸ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಕರ್ಗೋ ಅಷ್ಟರಲ್ಲಿ ನಾನು ಐಸ್ ಏನಿದೆ ಸೊ ಇದನ್ನು ಫಸ್ಟು ರುಬ್ಕೊಂಡ್ಬಿಡ್ತೀನಿ ಮಿಕ್ಸಿ ಜಾರ್ಗೆ ಹಾಕಿ. ಫಸ್ಟು ಸಕ್ಕರೆನ ತಗೊಳ್ತೀನಿ. ಸಕ್ಕರೆ ಸ್ವಲ್ಪ ಸ್ವೀಟಾಗಿಯೇ ಮಾಡ್ಕೋತೀನಿ. ಸ್ವಲ್ಪ ಸಪ್ಪೆ ಇದೆ ಇದು.
ನೋಡಿ, ಈ ಬೌಲಿಂದ ಒಂದು ಬೌಲ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಕಲ್ಲಂಗಡಿ ಸಿಪ್ಪೆ ಏನಿದೆ ಇದನ್ನು ಹಾಗೆ ಎತ್ತಿಕೊಂಡಿದ್ದೀನಿ. ಇದರದ ಟೂಟಿ ಫ್ರೂಟಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವು ಇದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತು ಮಾಡಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿಕೊಂಡು ನಾಳೆ ಮಾಡಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ. ಫಸ್ಟ್ ಇದನ್ನು ರುಬ್ಕೋತೀನಿ. ಕಲ್ಲಂಗಡಿ ಎಲ್ಲ ಹಾಕಿ ಒಂದು ಸ್ವಲ್ಪ ಐಸ್ ಕ್ಯೂಬ್ ಕೂಡ ಹಾಕ್ಕೋತೀನಿ. ಓಕೆ, ಚಿಲ್ಡಾಗಿರುತ್ತೆ ಈ ರೀತಿ ಹಾಕ್ಕೊಳ್ಳೋದ್ರಿಂದ. ಫ್ರೆಂಡ್ಸ್, ಆಗಿದೆ ಇವಾಗ ಸ್ಮೂತಿ. ಸ್ಮೂತಿ ಅಲ್ಲ, ಜ್ಯೂಸ್ ಜ್ಯೂಸ್. ನೋಡಿ, ನಾನಿವಾಗ ಒಂದು ಸ್ವಲ್ಪ ಐಸ್ ಕ್ಯೂಬ್ ಹಾಕಿದ್ದೀನಿ, ಸ್ವಲ್ಪ ಚಿಯಾ ಸೀಡ್ನ ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್ ಮಾತ್ರ ನನಗಿಷ್ಟ, ನಮ್ಮ ಮನೆಯವರಿಗೆ ಮತ್ತು ಚೇತನ್ಗೆ ಇಷ್ಟ ಇಲ್ಲ ಆ ಥರ ಜ್ಯೂಸು. ಸೂಪರಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ, ತಿಕ್ಕಾಗಿದೆ. ಸೊ ಈ ಜ್ಯೂಸನ್ನು ತಗೋಬೇಕಂದ್ರೆ ಎಷ್ಟೋ ರೇಟ್ ಆಗುತ್ತಲ್ವ. ಸೊ ಈ ರೀತಿ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಊಟನೇ ಬೇಡ ಫ್ರೆಂಡ್ಸ್. ನೈಟ್ ಟೈಮ್ ಈ ಥರ ಒಂದು ಗ್ಲಾಸನ್ನು ಕುಡಿದು ಸೊ ಊಟನ ಮಾಡದೆ ಹೋದರೂ ಕೂಡ ನಡೆಯುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನಾನು ಬೀಜ ಎಲ್ಲ ತೆಗೆದು ನೋಡಿ, ಇದರಲ್ಲಿ ನಾನು ಚಿಯಾ ಸೀಡ್ ಕೂಡ ಹಾಕಿದ್ದೀನಿ. ಇವಾಗ ಮಿಕ್ಕಿರೋದು ಈ ಮೋಲ್ಡ್ಗೆ ಇಡ್ತೀನಿ. ನೋಡಿ, ಮಿಕ್ಕಿರೋದು ಐಸ್ ಮೋಲ್ಡ್ಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಚಿಯಾ ಸೀಡ್ಸ್, ತುಂಬ ಚೆನ್ನಾಗಿರುತ್ತೆ ಕ್ಯಾಂಡಿ. ಇದನ್ನು ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಆಗಿರುತ್ತೆ ಅಂಥೇಳಿ. ಓಕೆ, ಸೊ ನೋಡಿ, ಎಲ್ಲ ಮೋಲ್ಡ್ಗೂ ಹಾಕಿದ್ದೀನಿ. ಇವಾಗ ಈ ಜ್ಯೂಸನ್ನ ಹಾಕ್ಕೋತೀನಿ ಅದಕ್ಕೆ. ತುಂಬಾ ಸಿಂಪಲ್ಲಾಗಿ ಕಲ್ಲಂಗಡಿಯನ್ನು ಐಸ್ ಕ್ರೀಮ್ ರೆಡಿ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋತೀನಿ. ನೋಡಿ, ರೆಡಿ ಆಯಿತು. ಇದಕ್ಕೆಲ್ಲ ಹಾಕಿದ್ದೀನಿ, ಹಾಫ್ ಹಾಫೇ ಹಾಕಿದ್ದೀನಿ ನಾನು. ಫುಲ್ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಹೋದ ಸರಿ ನಾನು ಫುಲ್ ಹಾಕಿದ್ದೆ, ಬಟ್ ಐಸ್ ಕ್ರೀಮ್ ಮೇಲೆ ಬರಲೇ ಇಲ್ಲ. ಇದನ್ನು ಒಂದು ಸ್ವಲ್ಪ ಹಾಫ್ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ. ನೋಡೋಣ, ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂಥೇಳಿ. ಸೊ ಎಲ್ಲ ಮೋಲ್ಡನ್ನು ಈ ಥರ ಹಾಕಿ ಸೊ ಓವರ್ ನೈಟ್ ನಾನು ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ ಇದನ್ನು. ಐಸ್ ಕ್ಯಾಂಡಿ ಮತ್ತು ವಾಟರ್ ಮೆಲನ್ ಜ್ಯೂಸ್ ರೆಡಿ ಆಯಿತು. ಸೊ ಎಲ್ಲ ವಾಟ್ರ್ ಮೆಲನ್ ಜ್ಯೂಸ್ ಎಲ್ಲ ಫಸ್ಟು ಕುಡ್ದಿದ್ದಾದಮೇಲೆ ನಾನು ಚಪಾತಿನ ಮಾಡಿಕೊಂಡೆ. ಚಪಾತಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸೆಕೆ ಅಂದರೆ ಸೆಕೆ, ಇರೋಕ್ಕಾಗೋದಿಲ್ಲ ಫ್ರೆಂಡ್ಸ್. ನಾನು ನಮ್ಮ ಮನೆಯವ್ರು ಬೇಕು ಅಂತಲೇ ಮಾತಾಡ್ತಾಯಿದ್ದೆ, ಅದಕ್ಕೋಸ್ಕರ ನಮ್ಮ ಮನೆಯವರು ಇಷ್ಟು ಮಾತಾಡಿದ್ದಿಲ್ಲ ಅಂದರೆ ಅವರು ವಿಡಿಯೋಲ್ಲಿ ಅಷ್ಟೊಂದು ಮಾತಾಡೋದಿಲ್ಲ. ಮತ್ತು ನಿಮಗೆ ಇವತ್ತಿನ ವ್ಲಾಗ್ ಯಾವ ಥರ ಅನ್ನಿಸ್ತು ಅಂತ ಹೇಳಿ ನನಗೆ ಶೇರ್ ಮಾಡಿ.
ಸಾರಿ ಫ್ರೆಂಡ್ಸ್, ನಿಮ್ಮ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಇಷ್ಟ ಆಗಿದ್ದರೆ ಗೊತ್ತಲ್ವ, ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ನನ್ನ ಈ ಥರ ಡೈಲಿ ರೂಟೀನ್, ಇವತ್ತು ಗುರುವಾರದ ರೂಟೀನ್ ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರೂ ಲೈಕ್ ಕೊಡಿ, ಶೇರ್ ಮಾಡಿ, ಓಕೆನಾ ಫ್ರೆಂಡ್ಸ್? ಮತ್ತು ನಾನು ಹಿಂದಿನ ಬ್ಲಾಗಲ್ಲಿ ಸೊ ಶಾಪಿಂಗ್ ಅಂತ ಹೋಗಿದ್ವಲ್ಲ, ಅವತ್ತು ತಗೊಂಬಂದಿದ್ವಿ. ಇದು ಚಪಾತಿ ಇದು ಮಾಡ್ಬೋದು, ಮಟನ್ ಚಿಕನ್. ಸೊ ಅದನ್ನು ಒಂದು ತಂದೂರಿ ರೀತಿಯಲ್ಲಿ ನಾವು ಸುಟ್ಬಿಟ್ಟು ತಿನ್ಬೋದು, ತುಂಬಾ ಚೆನ್ನಾಗಿರತ್ತೆ. ಬಟ್ ನಾನು ಚಪಾತಿ ಫಾಸ್ಟ್ನರ್ ಏನಿದೆ, ಸೊ ಇದರಲ್ಲಿ ಮಾಡಿಕೊಂಡಿದ್ದು. ನಾನು ಒಂದೊಂದು ಚಪಾತಿ ಎರಡೆರಡು ಚಪಾತಿಯಾಗಿ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಸೊ ಕಮೆಂಟ್ ಮಾಡಿ ಫ್ರೆಂಡ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.